ಓಂ ಶಾಂತಿ ಸಿಸ್ಟರ್. ಬಾಬಾ ಹೇಳ್ತಾರೆ, ಈಗ ನೀವು ಸ್ವರ್ಗಕ್ಕೆ ಮಾಲೀಕರಾಗ್ತೀರಾ, ಮತ್ತೆ ಮುಂದೆ ನನ್ನ ಮರ್ತೋಗಿ ಆರ್ಫನ್ಸ್ ಆಗ್ತೀರಾ ಅಂತ ಹೇಳ್ತಾರೆ. ಮತ್ತೆ ಭಾರತ ಈ ಸಮಯದಲ್ಲಿ ಆರ್ಫನ್ ಆಗಿದೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಸ್ವಲ್ಪ ಹೇಳಿ ಸಿಸ್ಟರ್. ನಾವು ಎದಕ್ಕಂದ್ರೆ ನಾವು ಈ ಸೃಷ್ಟಿ ಚಕ್ರದಲ್ಲಿ ನಾವು ಪರಮಾತ್ಮ ನೆನಪೇ ಇರೋದಿಲ್ಲ, ಸ್ವರ್ಗದಲ್ಲಿ ನಮ್ಗೆ ಪರಮಾತ್ಮ ನೆನಪೇ ಇರೋದಿಲ್ಲ. ದ್ವಾಪರದಲ್ಲಿ ಬಂದಾಗ ಕೂಡ ಪರಮಾತ್ಮ ನಮಗೆ ನೆನಪಿರೋದಿಲ್ಲ. ಅದಕ್ಕೋಸ್ಕರ ಆರ್ಫನ್ ಮತ್ತೆ ನೆನಪಿರೋದಿಲ್ಲ. ಇದ್ರ ಬಗ್ಗೆ ಸ್ವಲ್ಪ ಹೇಳಿ ಸಿಸ್ಟರ್.
ಓಕೆ ಓಕೆ. ಅಂದ್ರೆ ನಮಗೆ ಸ್ವರ್ಗದಲ್ಲಿ ನೆನಪಿಲ್ಲ ಅಂದ್ರೂ ಕೂಡ ಸ್ವರ್ಗದಲ್ಲಿ ತಂದೆ ಕ್ಯಾರೆಕ್ಟರ್ ಇತ್ತು ನಮ್ಮಲ್ಲಿ. ತಂದೆ ಅಂತ ನಮಗೆ ಅಲಂಕಾರ ಮಾಡಿದ್ದಾರೆ, ಶಕ್ತಿಗಳನ್ನು ಅಲಂಕಾರ ಮಾಡಿದ್ದಾರೆ. ಈಶ್ವರೀಯ ಗುಣಗಳು, ಈಶ್ವರೀಯ ಶಕ್ತಿಗಳು, ಈಶ್ವರೀಯ ಜ್ಞಾನ ಸಂಸ್ಕಾರ, ಫುಲ್ ಅಂಡ್ ಫುಲ್ will, ಪರಮಾತ್ಮನ ರೂಪ ನಮ್ಮಲ್ಲಿ ತರಿಸಿನೇ ನಮ್ಮನ್ನು ಸ್ವರ್ಗಕ್ಕೆ ಕಳಿಸಿರೋದು. ಅದರಿಂದ ಪರಮಾತ್ಮನನ್ನು ಯಾಕೆ ಬಯಸ್ತಾರೆ ಭಕ್ತರು ಅಂದ್ರೆ ಭಾಗ್ಯಕ್ಕಾಗಿ. ಪರಮಾತ್ಮ ಭಾಗ್ಯವಿದಾತ ಆಗಿರೋ ಕಾರಣ ಭಾಗ್ಯಕ್ಕಾಗಿಯೇ ಭಗವಂತನ ನೆನಪು ಮಾಡೋದು. ಬಾಬಾ ಹೇಳ್ತಾರಲ್ಲ, ಸುಖ ಇರುವಾಗ ಯಾರೂ ನೆನಪು ಮಾಡಲ್ಲ, ದುಃಖದಲ್ಲೇ ನನ್ನನ್ನೆಲ್ಲರೂ ನೆನಪು ಮಾಡ್ತಾರೆ ಅಂತ. ಅಲ್ಲಿ ನೆನಪು ಮಾಡುವ ಅವಶ್ಯಕತೆ ಇಲ್ಲದಷ್ಟು ಮಾಡಿ ಕಳಿಸಿರೋದು ಬಾಬಾ. ಭಾಗ್ಯವನ್ನು ಪ್ರಾರಬ್ಧವನ್ನು ಅನುಭವಿಸಕ್ಕೆ ಹೋಗೋದು ಸ್ವರ್ಗಕ್ಕೆ. ಅದರಿಂದ ಪರಮಾತ್ಮನ ನೆನಪು ಅಲ್ಲಿ ಅವಶ್ಯಕತೆ ಇಲ್ಲ ಅನ್ನೋ ವಿಷಯ ಬಾಬಾನೇ ಹೇಳ್ತಾರೆ. ಅದರಿಂದ ಅಲ್ಲಿ ಈಶ್ವರೀಯ ರೂಪ ಆತ್ಮನಲ್ಲಿ ತುಂಬಿತ್ತು. ಆ ಸ್ವಧರ್ಮ ಸಮಾನ ರೂಪಗಳು ಇಮರ್ಜ್ ರೂಪದಲ್ಲಿ ಸಂಸ್ಕಾರ ಸ್ವಭಾವದಲ್ಲಿ ವ್ಯಕ್ತವಾಗ್ತಾ ಇತ್ತು. ಜೊತೆ ಜೊತೆಯಲ್ಲಿ ಅವ್ರಿಗೆ ಈ ಸ್ಥೂಲ ಸಂಪತ್ತು ಒಂದು ಮಿತಿ ಇಲ್ಲದಾಗಿ ಬಾಬಾವರಿಂದ ನಮಗೆ ಆಸ್ತಿ ರೂಪದಲ್ಲಿ ಸಿಕ್ಕಿದೆ. ಎರಡು ಪ್ರಕಾರನೂ ಸಿಕ್ಕಿದೆ, ಸ್ಥೂಲ ಸೂಕ್ಷ್ಮ ಎಲ್ಲ ರೀತಿಯಲ್ಲೂ ಸಿಕ್ಕಿದೆ. ಸಂಪೂರ್ಣವಾಗಿ ಬದುಕಿದ್ವಿ. ಒಂದು ಪವರ್ಫುಲ್ ಒಂದು ಫುಲ್ಫಿಲ್ಮೆಂಟ್ ಇತ್ತು ಲೈಫಲ್ಲಿ ಎಲ್ರಿಗೂ ಕೂಡ. ಅದರಿಂದ ಅಲ್ಲಿ ಸುಖಮಯವಾಗಿದ್ವಿ. ಆ ಟೈಮಲ್ಲಿ ಭಾರತ ಹೇಗಿತ್ತು, ವಜ್ರ ಗಣಿಗಳು, ಬಂಗಾರದ ಗಣಿಗಳು ಎಲ್ಲವೂ ಇತ್ತು. ಪ್ರಪಂಚಕ್ಕೆ ಸಪ್ಲೈ ಮಾಡುವಷ್ಟು ಇತ್ತು. ಅವಿನಾಶಿ ಖಂಡವಾಗಿತ್ತು ಭಾರತ, ಶ್ರೀಮಂತ ದೇಶವಾಗಿತ್ತು, ಜಗತ್ತಿಗೆ ಶ್ರೀಮಂತ ಒಂದು ದೇಶವಾಗಿತ್ತು, ವೈಕುಂಠವಾಗಿತ್ತು, ಸ್ವರ್ಗ ಅನ್ನಿಸ್ತು. ಎಲ್ಲ ರಿಲಿಜಿಯನ್ ಸೋಲ್ಸ್ ಕೂಡ ಜನ್ನತ್ತಿಗೆ ಹೋಗ್ಬೇಕು, ಸ್ವರ್ಗಕ್ಕೆ ಹೋಗ್ಬೇಕು, ವೈಕುಂಠಕ್ಕೆ ಹೋಗ್ಬೇಕು, ಹೆವನ್ಗೆ ಹೋಗ್ಬೇಕು, ಪ್ಯಾರಡೈಸ್ಗೆ ಹೋಗ್ಬೇಕು ಅಂತ ಕನಸು ಯಾವ ಒಂದು ಭಾರತಕ್ಕೆ ಇಟ್ಟಿದ್ರೋ ಆ ಭಾರತದಲ್ಲಿ ಬದುಕುವಂತ ಅವಕಾಶ ಮಕ್ಕಳಲ್ಲಿ ಪುಣ್ಯದ ಲೆಕ್ಕವನ್ನು ಮಾಡಿನೇ ಕಳಿಸಿದ್ರು ಬಾಬಾ. ಅದರಿಂದ ಭಾರತವು ಸರ್ವಶ್ರೇಷ್ಠ ಭೂಮಿಯಾಗಿತ್ತು, ಸಕಲ ಸೌಭಾಗ್ಯಗಳನ್ನು ತನ್ನಲ್ಲಿ ತುಂಬಿದ್ದಾಗಿತ್ತು. ಅದರಲ್ಲಿ ಬಾಳಿ ಬದುಕಿದ ನಾವು ದೇವಾತ್ಮರು ಸಹ ತಂದೆಯ ಎಲ್ಲಾ ಶಕ್ತಿಗಳನ್ನು, ಭಾಗ್ಯಗಳ ಖಜಾನೆಗಳನ್ನು ತುಂಬಿನೇ ಹೋಗಿತ್ತು. ಅದರಿಂದ ನಾವಾಗಲಿ ಭಾರತವಾಗಲಿ ಭರ್ಪೂರಾಗಿತ್ತು. ಯಾವಾಗ ದ್ವಾಪರ ಯುಗ ಬಂತು, ನಮ್ಮಲ್ಲಿ ಆ ಆತ್ಮೀಯ ಕಲೆಗಳು ಇಳಿದು ಬೆಳಕು ಮತ್ತು ಶಕ್ತಿ, ಲೈಟ್ ಅಂಡ್ ಮೈಟ್ ಎರಡು ನಿಧಾನವಾಗಿ ಇಳೀತಾ ಬಂತು. ಇಳಿದು ಇಳಿದು ಕಲಿಯುಗ ಬಂದಾಗ ಏನಾಯಿತು, ನಾವು ಪರಧರ್ಮಗಳಲ್ಲಿ ಮುಳುಗಕ್ಕೆ ಶುರು ಮಾಡಿಬಿಟ್ವಿ. ಪರದ ಮಾಯೆಯ ಒಂದು ಖಜಾನೆಗಳು ತುಂಬಿಡ್ತು ನಮ್ಮಲ್ಲಿ. ನಾವು ಹೊರಗಡೆಯೂ ನಮ್ಮದು ಪುಣ್ಯದ ಲೆಕ್ಕ ಪಾಪದ ಲೆಕ್ಕವಾಗಿ ಬದಲಾದ ಕಾರಣ ನಮ್ಮಲ್ಲಿ ಆ ಪಾಪದ ಲೆಕ್ಕ ಕೂಡ ಏನಾಯಿತು, ಮನುಷ್ಯರಿಂದ ತೊಂದರೆ, ದೇಹದಿಂದ ತೊಂದರೆ, ಪರಿಸರದಿಂದ ತೊಂದರೆ, ಪ್ರಕೃತಿಯಿಂದ ತೊಂದರೆ, ಸಮಾಜದಿಂದ ತೊಂದರೆ ಮತ್ತು ಈ ಸರ್ಕಾರದಿಂದ ತೊಂದರೆ ಅಂತ ಎಲ್ಲ ರೀತಿಯಲ್ಲೂ ತೊಂದರೆಗಳನ್ನು ಅನುಭವಿಸುವಂಥವ್ರು ಆಗ್ಬಿಟ್ವಿ. ಈಗ ನನ್ನವರು ಅನ್ನೋರು ನಿಜದಲ್ಲಿ ಯಾರೂ ಇಲ್ಲ ಇಲ್ಲಿ, ನಮ್ಮದು ಅನ್ನೋದು ನಿಜದಲ್ಲಿ ಇಲ್ಲಿ ಕಾಯಮಾಗಿ ಯಾವುದೂ ಇಲ್ಲ. ಆದ್ರಿಂದ ನಾವು ಪೂರ್ತಿ ಭಿಕ್ಷುಕರಾಗಿ ಈ ನಮ್ಮ ಸ್ವಧರ್ಮ ಏನಿದೆ, ಶಾಂತಿ, ಸುಖ, ಸಂತೋಷ, ನೆಮ್ಮದಿ ಅನ್ನೋದು, ಇದನ್ನು ಬೇಡುವಂಥವ್ರಾಗ್ಬಿಟ್ಟಿವಿ. ಭಿಕ್ಷುಕರು ಅನ್ನೋದು ಬೇರೆಯವ್ರ ಹತ್ರ ಬಯಸುವಂಥವ್ರು, ಬೇರೆಯವರಿಂದ ಯಾಚಕ ಮಾಡುವಂಥವ್ರು. ನನಗಿವರು ಸುಖ ಕೊಡಬೇಕು, ಆದರೆ ದುಃಖ ಕೊಡ್ತಾರೆ ಅನ್ನೋ ಬೇಸರ, ಇವ್ರು ನಮ್ಮ ನೆಮ್ಮದಿಯಾಗಿ ಇಟ್ಕೋಬೇಕು ಅನ್ನೋ ಒಂದು ಅಂಬಲಿಕೆ, ಇದೆಲ್ಲ ಇದೆ. ಭಿಕ್ಷುಕರಿಗೆ ಯಾರಾದ್ರೂ ಏನಾದ್ರು ಕೊಡ್ತಾರಾ ಅಂತ ಕಾಯ್ತಾ ಇರ್ತಾರೆ. ಈ ರೀತಿ ಆತ್ಮಗಳು ಆ ದೈವಿ ಗುಣಗಳನ್ನು ಕಳ್ಕೊಂಡು, ಈಶ್ವರೀಯ ಸ್ವಭಾವ ಸಂಸ್ಕಾರ ಕಳ್ಕೊಂಡು, ಅಸುರೀಯ ಸ್ವಭಾವ ಸಂಸ್ಕಾರವನ್ನು ಶಿಖರದ ಮಟ್ಟಿಗೆ ಬೆಳೆಸ್ಕೊಂಡು ಮಾಯಾವಿಯಾಗಿ ರಾವಣನಾಗಿಯೇ ನಿಂತಿದ್ವಿ ನಾವು. ಅದು ಎಲ್ಲ ಅಲಂಕಾರಗಳು ಕೆಟ್ಟು, ಎಲ್ಲ ಪವರ್ಸು ಹೋಗಿ, ಎಲ್ಲ ಬೆಳಕು ನಂದಿ ಹೋಗಿ, ನಾವು ಆತ್ಮಗಳು ನಮ್ಮ ಒಂದು ನಿಜ ಅಂಶ ಏನಿದೆಯೋ, ಸ್ವಧರ್ಮ ಏನಿದೆಯೋ ಅದನ್ನು ಬೇರೆಯವ್ರ ಹತ್ರ ಬೇಡ್ತಾ ಇರುವಂಥವ್ರಾಗಿದೆ. ಭಾರತವು ಏನಾಗಿದೆ, ಬಡಭೂಮಿ ಆಗೋಯ್ತು. ಇಲ್ಲಿ ಅದು ಕಳ್ಳತನ, ಲೂಟಿ ಅದೆಲ್ಲ ಆಗಿದೆ. ಅನ್ಯ ಪರಧರ್ಮದವ್ರು ಬಂದು ರಾಜ್ಯ ಮಾಡಿದ್ದು, ಇಲ್ಲಿಂದ ತಗೊಂಡೋಗಿದ್ದು, ಇದೆಲ್ಲ ಆಗಿ ಆಗಿ ಇವತ್ತು ಭಾರತ ದೇಶ ಕೂಡ ಏನಾಗಿದೆ, ಬಡಭೂಮಿ ಆಗ್ಬಿಡ್ತು, ಬಡವರ ಭೂಮಿ ಆಗ್ಬಿಡ್ತು ಮತ್ತು ಅನ್ಯ ದೇಶಗಳಲ್ಲಿ ಕೈ ಚಾಚುವ ಭೂಮಿ ಆಗ್ಬಿಡ್ತು. ಸಂಪತ್ತಿಗೆ ಸಾಲ ತಗೊಳ್ಳುವಂಥ ದುರ್ಗತಿ ಭಾರತ ದೇಶಕ್ಕೆ ಕಲಿಯುಗ ಅಂತ್ಯದಲ್ಲಿ ಬಂತು. ಭಾರತಕ್ಕೂ ಬಂತು, ಭಾರತವಾಸಿಗಳಿಗೂ ಬಂತು. ಅದರಿಂದ ನಾವು ಆರ್ಪನಾದ್ವಿ, ಭೂಮಿನೂ ಬಡಭೂಮಿ ಆಗ್ಬಿಡ್ತು ಅಂತಾರೆ ಪಾಪ. ಅದರಿಂದ ಇಂಥ ಬಡಭೂಮಿಯಲ್ಲೇ ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ನಮಗೆ ಇಲ್ಲಿನೇ ನಮಗೆ ಜನ್ಮವನ್ನು ಕೊಟ್ಟು ಇಲ್ಲಿ ಭಾರತವಾಸಿಗಳನ್ನಾಗಿ ತಿರ್ಗಾ ಮಾಡಿ ನಮ್ಮನ್ನು ಮಾಲೀಕರನ್ನಾಗಿ ಮಾಡಿ ಜಗತ್ತಿನ ಮುಂದೆ ಮಾಲೀಕತ್ವವನ್ನು ಭಾರತಕ್ಕೂ ಕೊಟ್ಟು ಮತ್ತೆ ಅದನ್ನು ಹಿಂದಿನ ಹಾಗೆ ಅದರ ಆದಿ ಸ್ವರೂಪಕ್ಕೆ ತಿರ್ಗಾ ತಂದು ಉಯ್ತಾರೆ. ಇದೆಲ್ಲ ಕಾರಣ ತಂದೆಯ ಜೊತೆಯಲ್ಲಾದ ಸಂಬಂಧ, ತಂದೆಯನ್ನು ನೆನಪು ಮಾಡುವ ಒಂದು ವಿಧಿ, ತಂದೆಯ ಕಾರ್ಯದಲ್ಲಿ ನಾವು ಕೊಡುವಂಥ ಸಹಯೋಗ, ತಂದೆ ಪಾಲನೆಯನ್ನು ಸ್ವೀಕರಿಸುವಂಥ ಒಂದು ವಿಧಾನ, ಇವುಗಳಿಂದ ಮತ್ತೆ ನಾವು ರೀಚಾರ್ಜ್ ಆಗ್ತೀವಿ. ನಮ್ಮಿಂದ ಭಾರತವು ಕೂಡ ಮತ್ತೆ ಪುನರ್ಸ್ಥಾಪನೆ ಆಗುತ್ತದೆ. ಅದರಿಂದ ಇಲ್ಲಿ ನೆನಪು ಬೇಕಾಗುತ್ತೆ ನಮಗೆ. ತಂದೆಯ ನೆನಪಿಲ್ಲ ಅಂದ್ರೂ ಕೂಡ ಸ್ವರ್ಗದಲ್ಲಿ ತಂದೆ ಕೊಟ್ಟು ಕಳಿಸಿರೋದನ್ನ ಅನುಭವಿಸ್ತಾ ಇದೀವಿ. ನಾವೇ ಕಳ್ಕೊಂಡ ಕಾರಣ ಬಡವರಾಗಿದ್ದೀವಿ, ಭೂಮಿಯು ಬಡತನವಾಯಿತು ನಮ್ಮಿಂದ. ಓಂ ಶಾಂತಿ.